Hello guys, welcome to my YouTube channel. ಇವತ್ತು ನಾನು ನಾಲ್ಕುವರೆಗೆ ಎದ್ದು ಎದ್ದಿದ್ದೀನಿ. ಎಲ್ಲಿಗೆ ಹೋಗೋದಂದರೆ ಕಟೀಲ್ ಮತ್ತು ಪೊಳಲಿಗೆ.
ಹಾಂ, ಗ್ಯಾಸ್ ಎಕ್ಕದೆ ಇಜ್ಜ ಯಾ ಮಿತ್ತದ ಬನ್ನಿ.
ನಾವು ಹೊರಟದ್ದು ಆಟೋದಲ್ಲಿ. Guys, let's go. ನೋಡಿ, ಕತ್ಲಲ್ಲಿ ದೇವಸ್ಥಾನದ ದ್ವಾರನೇ ಕಾಣಿಸ್ತಿಲ್ಲ, ಅಷ್ಟು ಬೇಗ ಹೊರಟಿದ್ವಿ ನಾವು. ಮೊದಲಿಗೆ ಬಂದಿದ್ದು ನಾವು ಪೊಳಲಿ ದೇವಸ್ಥಾನಕ್ಕೆ. ದೇವಸ್ಥಾನದಲ್ಲಿ ವಿಡಿಯೋ ಫೋಟೋ ಅಲೋಡ್ ಇಲ್ವಾ ಅಂತ ನನಗೆ ಗೊತ್ತಿಲ್ಲ, ಆದರೂ ಹೊರಗಡೆಯಿಂದ ಏನೂ ಹಾಕಿಲ್ಲ ಬೋರ್ಡು. ನಾನು ಚೆಕ್ ಮಾಡಿದೆ, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ನಾನು ಫಸ್ಟ್ ಟೈಮ್ ಬರ್ತಿರೋದು ಪೊಳಲಿ ದೇವಸ್ಥಾನಕ್ಕೆ, ತುಂಬ ಚೆನ್ನಾಗಿದೆ. ಪೊಳಲಿ ದೇವಸ್ಥಾನಕ್ಕೆ ಒಳಗೆಲ್ಲ ಹೋಗಿ ಬಂದು ದೇವರಿಗೆಲ್ಲ ನಮಸ್ಕಾರ ಮಾಡಿ ಎಲ್ಲ ಆಯಿತು.
ಒಂದು ಓದೇ ರಾಜರಾಜೇಶ್ವರಿ.
ಒಳಗೆ ನಾನು ವಿಡಿಯೋ ಮಾಡಲಿಲ್ಲ. ಹೊರಗಡೆ ಆಮೇಲೆ ಆಯಿತು, ಎಲ್ಲ ಬಂದ್ವಿ.
ದೇವಿನಕ್ಲೆಗೆಲ್ಲ ಮಲ್ಲ ದೇವಿ.
ಇನ್ನು ನೆಕ್ಸ್ಟ್ ಕಟೀಲ್ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಫಸ್ಟ್ ಮುಕ್ತನ ಸೆಕೆಂಡ್ ಕಟೀಲ.
ಇನ್ನು ಕಟೀಲ್ಗೆ ನಾನು ಒಂದು ಸರಿ ಹೋಗಿದ್ದೆ, ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ನಾನು ಕಟೀಲ್ ದೇವಸ್ಥಾನಕ್ಕೆ ಹೋಗ್ತಿರೋದು.
ಆ ನಿಖಿಲ್ ಉಲಾಯಿ ಚಳಿ ಆಪು ಜಾಸ್ತಿ ಅಂಕೆಂಚ ಚಳಿ ಆಪು ಗೊತ್ತಾ? ಬೈಕ್ ಮೀನು ಬರಲು ಪುಲ್ಯಕಾಂಡೆ ಇಂಚಪ್ಪು.
ತುಂಬಾ ಇಜ್ಜೆ ತುಂಬಾ ಇಟ್ಟದ ಬರನಿದ್ದೀನಿ.
ಕಟೀಲು ದೇವಸ್ಥಾನಕ್ಕೆ ಬಂದ್ವಿ ನಾವು. ತುಂಬ ಅಂದರೆ ತುಂಬ ರಶ್ ಇತ್ತು, ಫುಲ್ಲು ರಶ್. ಆಮೇಲೆ ಮದುವೆ ಮದುವೆ ಕೂಡ ಇತ್ತು ಅನಿಸುತ್ತೆ. ಅಂದರೆ ಬ್ರೈಡ್ ನೋಡಿದೆ ನಾನು, ಒಂದು ಎರಡು ಮೂರು ಜನ ಬ್ರೈಡ್.
ಕಾಯಿ ಮರ ಕಟ್ಟದು ಬೋತದೆ
ಇದ್ದೀಲಕ್ಕೆ ತಳಕ್ಕೆ ಪೂಜೆ.
ತುಲೆ.
ಇಂಚಿನ ಸಾಲ ತುಲಿಪೊಲಿ ಬೊಕ್ಕೆ ಸಹನ
ಹಾ. ಅವೇ ಹಾ.
ಹಾ, ಯಾವ ಯಾವ ದಿಲ್ಲ ದಿಲ್ಲ.
ಅಗುಲ್ ಬರ ಖಾಲಿ ಕಾಜು ಕೊರ್ಪುನತೆ ಒಂಜಿ ಗುಲಾಬಿ ಬೊಕ ಗಂಧ ಕಾಜು ನೆಟ್ಟು ಕೊರ್ಡು ಕೇರಿ ಪುಳ್ಳಿ ಕೊರ್ಡು ಪಾಪ.
ಕಟೀಲಿಂದ ಬರುವಾಗ ನಾವು ಇನ್ನೊಂದು ದೇವಸ್ಥಾನದಲ್ಲಿ ಉತ್ಸವ ಆಗ್ತಿತ್ತು, ಉತ್ಸವ ಅಂತೆ ಅಲ್ಲಿ. ಅಲ್ಲಿಗೆ ಕೂಡ ಹೋದ್ವಿ ನಾವು. ಖಾಲಿ ನೋಡ್ಕೊಂಡು ಬಂದ್ವಿ, ಒಳಗಡೆ ಹೋಗಿಲ್ಲ. ಬರುವಾಗ ಕಬ್ಬಿನ ಜ್ಯೂಸ್ ನೋಡಿದ್ವಿ, ತುಂಬ ಆಸೆ ಆಯ್ತು, ಅದಕ್ಕೋಸ್ಕರ ತಗೊಂಡ್ವಿ. ಮತ್ತೆ ನಾವು ಬರುವಾಗ ನಾವು ಹೋಗಿದ್ದು ಒಂದು ನಾಲ್ಕು ನಾಲ್ಕೂವರೆ ಆಗಿತ್ತು ಅನಿಸುತ್ತೆ ಮಾರ್ನಿಂಗು. ಅಲ್ಲಿಂದ ರಿಟರ್ನ್ ಬರುವಾಗ ಎಷ್ಟು ನೈನ್ ತರ್ಟಿ ಏನೋ ಆಗಿತ್ತು. ಆಮೇಲೆ ಬಂದು ರೆಸ್ಟ್ ಎಲ್ಲ ಮಾಡಿ, ನಿದ್ದೆ ಬರ್ತಿತ್ತು, ನಿದ್ದೆ ಎಲ್ಲ ಮಾಡಿ ಆಮೇಲೆ ಈವ್ನಿಂಗ್ ತಣ್ಣೀರ್ಬಾವಿ ಬೀಚಲ್ಲಿ ಫುಡ್ ಫೆಸ್ಟ್ ಇದೆ ಅಂತ ಗೊತ್ತಾಯಿತು. ನಾವು ಅಲ್ಲಿಗೆ ಹೋಗುವ ಅಂತ ನೋಡುವ ಅಂತ ಹೋದದ್ದು. ಆಮೇಲೆ ಅಲ್ಲಿಗೂ ಕೂಡ ಹೋಗುವ ಅಂತ ಆಯಿತು. ಈವ್ನಿಂಗ್ ಹೊರಟ್ವಿ ಅಲ್ಲಿಗೆ. ನಾನು ಅದೇ ಡ್ರೆಸ್ ವೇರ್ ಮಾಡಿದ್ದು. ಅಲ್ಲಿ ಚಳಿ ಇತ್ತು ತುಂಬ, ಅದಕ್ಕೋಸ್ಕರ. ಮತ್ತು ಕಂಫರ್ಟ್ ಅನಿಸ್ತು ಆ ಡ್ರೆಸ್, ಓಕೆ ಅದನ್ನೇ ವೇರ್ ಮಾಡಿದ್ದು ನಾನು.
ಹ್ಮ್ ಪೋಯ್.
ರೀಚ್ ಆದ್ವಿ, ಇವಾಗ ಹೋಗ್ತಾ ಇದ್ದೀವಿ ನಾವು. ನಾವು ಹೋಗುವಾಗಲೇ ಆಲ್ಮೋಸ್ಟ್ ಜನ ಆಗಿದ್ರು ಇಲ್ಲಿ. ನನಗೊಂದು ಖುಷಿ ಆದದ್ದೇನೆಂದರೆ, ನಾವು ಎಂಟ್ರೆನ್ಸ್ ತಗೊಳ್ಳುವಾಗ ಚೆಂಡೆಯವರು ನಮ್ಮನ್ನು welcome ಮಾಡಿದರು. ಸೊ ಅದು ತುಂಬ ಖುಷಿ ಆಯಿತು ನಮಗೆ. ಒಳಗಡೆ ಕ್ರೌಡ್ ನೋಡಿ ಹೇಗಿದೆ ಅಂತ.
ಐಕ್ ಪ್ಯಾಂಪರ್ಸ್ ಬೇತೆ ಪಾಡ್ದೆರ್.
मेरे रांझणा तू है, मेरे रांझणा वापस आओ।
ಮನೆಯನ್ನು ಕಟ್ಟುವ ಕನಸನ್ನ ನಡೆಸಿರುವ Rohan Estate Mukka. Yes, this is Rohan, Rohan Estate Mukka, where you can see the exact pictures, and this is the beautiful video what exactly is coming up. It's going to launch very soon. Request.
ಮಿತ್ತು ಕುಲ್ಲಲೆಗೆ ಚಿಕ್ಕ.
ಏನೆಲ್ಲ ಫುಡ್ ಇದೆ ಅಂತ ನೋಡೋಕೆ ಬಂದ್ವಿ. ಆಮೇಲೆ ಟೇಸ್ಟ್ ಮಾಡುವ ಅಂತ ನೋಡ್ತಾ ಇದ್ದೀವಿ. ಎಲ್ಲ ನೋಡಿ ಆಮೇಲೆ ಫುಡ್ಡೆಲ್ಲ ಟೇಸ್ಟ್ ಮಾಡಿ, ಫುಡ್ಡೆಲ್ಲ ಚೆನ್ನಾಗಿತ್ತು. ಆಮೇಲೆ ನಾವು ಹೊರಗಡೆ ಬಂದ್ವಿ, ಇನ್ನು ಹೊರಡೋದು ಅಂತ. ಆಮೇಲೆ ಹೊರಟ್ವಿ ಆಟೋದಲ್ಲಿ. Thank you so much guys.